ಎಲ್ಲರಿಗೂ ನಮಸ್ಕಾರ. Shanthalas Kairuchi ಚಾನಲ್ಗೆ ಸ್ವಾಗತ. ನಾನಿವತ್ತು ಆಲೂಪಫ್ ಮಾಡ್ತಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಕುಕ್ಕರಲ್ಲಿ ನೀರು ತಗೊಂಡಿದ್ದೀನಿ. ಅದಕ್ಕೆ ಒಂದು ಆಲೂಗೆಡ್ಡೆ ಹಾಕೋತಾ ಇದ್ದೀನಿ. ಇದನ್ನು ಈಗ ಬೇಯಿಸ್ಕೊತೀನಿ. ಮೊದಲನೇದಾಗಿ ಒಂದು ಕಪ್ಪು ಮೈದಾನ ಈ ಥರ ಕಪ್ಪಲ್ಲಿ ತಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತೀನಿ. ಇದು ಮೈದಾದಲ್ಲಿ ಮಾಡಿದ್ರೇ ಚೆನ್ನಾಗಾಗೋದು. ಈ ಬೇಕ್ರಿಗಳಲ್ಲಿ ಮಾಡ್ತಾರಲ್ಲ, ಅವ್ರು ಮೈದಾದಲ್ಲೇ ಮಾಡೋದು, ಹಾಗಾಗಿ ಚೆನ್ನಾಗಿ ಬರುತ್ತೆ. ಚಪಾತಿ ಹಿಟ್ಟು ಕಲಿಸ್ಕೊತೀವಲ್ಲ, ಆ ಥರ ಕಲಿಸ್ಕೊಂಡಿದ್ದೀನಿ. ಈ ಹಿಟ್ಟನ್ನ ಮುಚ್ಚಿಡೋಣ ಒಂದು 5 ನಿಮಿಷ. ಅಷ್ಟೊತ್ತಿಗೆ ನಾವು ಮಸಾಲೆಗಳನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು ಕುಟ್ಟಾಣಿ ತಗೊಂಡಿದ್ದೀನಿ. ಈ ಕುಟ್ಟಾಣಿಗೆ ಅರ್ಧ ಸ್ಪೂನ್ ಸೋಂಪು, ಅರ್ಧ ಸ್ಪೂನ್ ಜೀರಿಗೆ ಹಾಕಿ ಚೆನ್ನಾಗಿ ತರಿ ತರಿಯಾಗಿ ಕುಟ್ಕೊಳ್ಳೋಣ. ಮಿಕ್ಸಿಂಗ್ ಬೌಲ್ ತಗೊಳ್ಳೋಣ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಜೀರಿಗೆ ಸೋಂಪು ತರಿ ತರಿಯಾಗಿ ಕುಟ್ಕೊಂಡಿದ್ವಲ್ಲ ಅದನ್ನು ಹಾಕ್ತಾ ಇದ್ದೀನಿ. ಅಚ್ಕಾರದ ಪುಡಿ ಒಂದು ಅರ್ಧ ಚಮಚ, ಧನಿಯಾ ಪುಡಿ, ಗರಂ ಮಸಾಲ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಒಂದು ಅರ್ಧ, ಆಮ್ಚೂರು ಪೌಡ್ರು, ಆಲೂಗೆಡ್ಡೆ, ನಾವು ಬೇಯಿಸಿದ ಆಲೂಗೆಡ್ಡೆ, ಇದನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಂಡ್ಬಿಡೋಣ. ರುಚಿಗೆ ತಕ್ಕಷ್ಟು ಉಪ್ಪು, ಇಂಗು, ಬಟಾಣಿ, ಫ್ರೋಝನ್ ಬಟಾಣಿ ಇದ್ರೂ ಆಗುತ್ತೆ. ಈ ಥರ ಹಸಿ ಬಟಾಣಿನ ಬೇಯಿಸ್ಕೊಂಡಿದ್ದೀನಿ, ಇದನ್ನು ಹಾಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ನೋಡಿ, ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಮಸಾಲೆ ರೆಡಿ ಇದೆ. ಇದನ್ನು ಒಂದು ಸೈಡ್ ಇಟ್ಕೊಳ್ಳೋಣ. ಈ ಆಲೂ ಪಫಲ್ಲಿ ಇಂಪಾರ್ಟೆಂಟೇ ಬೈಂಡಿಂಗ್ ಮಾಡೋದು. ಬೈಂಡಿಂಗಿಗೆ ನಾನು 1 ಸ್ಪೂನ್ ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ, ತುಪ್ಪ, ಇದೆರಡನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಲೂಪಫ್ ಮಾಡಲಿಕ್ಕೆ ಇಲ್ಲಿ ಬೈಂಡಿಂಗ್ ರೆಡಿಯಾಗಿದೆ, ಹಿಟ್ಟು ರೆಡಿ ಇದೆ, ಮಸಾಲೆ ರೆಡಿ ಇದೆ. ಈಗ ಲಟ್ಟಿಸ್ಕೊಳ್ಳೋಣ. ಇದನ್ನು 4 ಪೋರ್ಷನ್ ಮಾಡ್ಕೊಂಡಿದ್ದೀನಿ. ಇದನ್ನು ಈ ಥರ ಲಟ್ಟಿಸಿ ಒಂದು ತಟ್ಟೆಗೆ ಹಾಕೊಳ್ಳೋಣ. ಅದ್ರ ಮೇಲೆ ಸ್ವಲ್ಪ ಮೈದಾ ಪುಡಿ ಹಾಕೊಳ್ಳೋಣ. ಈ ಥರ ಡಸ್ಟ್ ಮಾಡಿ ಇಟ್ಕೊಳ್ಳೋಣ. ಇದೇ ಥರ ಒಂದು 4 ಈ ಥರ ಚಪಾತಿ ಥರ ಮಾಡಿ ಇದ್ರ ಮೇಲೆ ಇಡಬೇಕು.
ಈ ಥರ 1, 2, 3, 4, ಇದು 4 ಚಪಾತಿ ಥರ ರೆಡಿ ಮಾಡಿದ್ದೀನಿ. ಈಗ ನಾವು ಈ ಮೈದಾ ಚಪಾತಿ ಥರ ಮಾಡಿದ್ದೀವಲ್ಲ, ಅದ್ರ ಮೇಲೆ ಕಾರ್ನ್ಫ್ಲೋರ್ ಮತ್ತು ತುಪ್ಪ ಹಾಕಿದ್ವಲ್ಲ, ಹಾಕಿ ಕಲಸಿಟ್ಕೊಂಡಿದ್ವಲ್ಲ, ಅದನ್ನು ಹಾಕಿ ಸ್ಪ್ರೆಡ್ ಮಾಡಬೇಕು. ಈಗ 1 by 1 ಹಾಕೋಬೇಕು. ಈಗ ಇನ್ನೊಂದು ಅದ್ರ ಮೇಲೇ ಹಾಕೋತಾ ಇದ್ದೀನಿ. ಈಗ ಇದನ್ನು ಲಟ್ಟಿಸ್ಕೋಬೇಕು. ಸ್ವಲ್ಪ ಮೇಲೆ ಮೈದಾ ದೊಡ್ಡಷ್ಟು ಹಾಕೊಂಡಿದ್ದೀನಿ. ಈಗ ಹೀಗೆ ನಿಧಾನಕ್ಕೆ ಲಟ್ಟಿಸ್ಕೋಬೇಕು. ಇದನ್ನು ಕಟ್ ಮಾಡ್ಕೊಳ್ಳೋಣ. ನಮಗೆ ಶೇಪು ಬೇಕಲ್ವ, ಹಾಗಾಗಿ ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಈಗ ಇದಕ್ಕೆ ಈ ಮಸಾಲೆನ ಹಾಕೊಳ್ಳೋಣ. ಈ ಥರ ತುಂಬ್ಕೊಂಡ್ಬಿಡಬೇಕು. ಎಲ್ಲನೂ ಈ ಥರ ತುಂಬ್ಕೊಂಡ್ಬಿಟ್ಟು ಇಡ್ತೀನಿ. ಈ ಥರ ಅಂಟ್ಕೊಂಡಿಲ್ಲ ಅಂದರೆ ಸೈಡಿಗೆ ಹಿಂಗೆ ಸ್ವಲ್ಪ ನೀರು ಸ್ಪ್ರೆಡ್ ಮಾಡುವುದು, ಸೈಡಿಗೆ ಮಾತ್ರ. ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ, ಎಣ್ಣೆ ಕಾದಿದೆ. ಈಗ ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲಿ ಕರ್ಕೋಬೇಕು. ಈಗ ನೋಡಿ, ಆಲೂಪಫ್ ರೆಡಿಯಾಗಿದೆ. ಈ ಥರ ಪದರ ಪದರ ಬರಬೇಕು, ಅವಾಗಲೇ ಚೆನ್ನಾಗಾಗೋದು. ನೋಡಿ ನೋಡಿ, ಈಗ ಈವ್ನಿಂಗ್ ಸ್ನ್ಯಾಕ್ಸ್ ರುಚಿಕರವಾದ ಆಲೂಪಫ್ ರೆಡಿಯಾಗಿದೆ. ಇದನ್ನು ಟೊಮೆಟೊ ಸಾಸ್ ಜೊತೆ ಬೇಕಾ ತಿನ್ಬೋದು, ಅಥವಾ ಮಯೋನೈಸ್ ಇದೆಯಲ್ಲ, ಮಯೋನೈಸ್ ಜೊತೆ ಬೇಕಾದರೂ ತಿನ್ಬೋದು. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.